ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟವಾದ ಅರಣ್ಯದಲ್ಲಿ ಒಂದು ಭಯಾನಕವಾದ ಸಿಂಹ ವಾಸವಾಗಿತ್ತು. ಆ ಸಿಂಹದ ಹೆಸರು ಭೈರ. ಭೈರ ತುಂಬಾ ಬಲಿಷ್ಠವಾಗಿತ್ತು. ಅದು ತನ್ನ ಅರಣ್ಯನ್ನೇ ನಡುಗಿಸೋ ಘರ್ಜನೆಯಿಂದ ಕಾಡಿನ ಎಲ್ಲಾ ಪ್ರಾಣಿಗಳನ್ನು ಹೆದರಿಸ್ಕೊಂಡು ಹತೋಟಿಯಲ್ಲಿಟ್ಟಿತ್ತು. ಭೈರ ದರ್ಪಿಷ್ಟ ಕೂಡ ಇತ್ತು. ಅವನಿಗೆ ಬೇಟೆಯಾಡೋದಕ್ಕೆ ಇಷ್ಟನೇ ಇರಲಿಲ್ಲ. ತುಂಬಾ ಸೋಮಾರಿ ಮತ್ತು ಅಹಂಕಾರಿ. ತಾನ್ ಬೇಟೆ ಆಡೋ ಬದಲು ತನಗೆ ಬೇರೆ ಕಾಡು ಪ್ರಾಣಿಗಳು ದಿನಾ ಆಹಾರನ ತಂದು ಕೊಡ್ಬೇಕು, ತಂದು ಕೊಡದೆ ಇದ್ರೆ ಎಲ್ಲ ಪ್ರಾಣಿಗಳನ್ನು ಕೊಂದ್ಬಿಡ್ತೀನಿ ಅಂತ ಹೇಳಿ ಬೆದರಿಕೆ ಇಟ್ಟಿತ್ತು. ಭೈರನ ಬೆದರಿಕೆಯಿಂದ ಭಯಗೊಂಡ ಪ್ರಾಣಿಗಳು ಭೈರನ ಷರತ್ತನ್ನು ಒಪ್ಕೊಂಡಿದ್ವು. ಪ್ರತಿದಿನಾನು ಒಂದೊಂದ್ ಪ್ರಾಣಿ ಭೈರನ್ ಗುಹೆಗೆ ಹೋಗಿ ಆತನಿಗೆ ಆಹಾರವಾಗ್ತಿದ್ವು. ಈ ಭಯಾನಕ ಪರಿಸ್ಥಿತಿಯಿಂದ ಇಡೀ ಕಾಡಲ್ಲಿ ಒಂಥರ ಭಯದ ಛಾಯೆ ಆವರಿಸಿತ್ತು. ಹಾಗೇನೆ ಒಂದು ದಿನ ಭೈರನ ಗುಹೆಗೆ ಹೋಗಕ್ಕೆ ಚಿಂಟು ಎನ್ನುವ ಒಂದು ಮೊಲದ ಸರದಿ ಬಂತು. ಚಿಂಟು ತುಂಬಾ ಚತುರ. ಅದು ಈ ದುರಳ ಭೈರನಿಗೆ ಆಹಾರ ಆಗೋ ದಿನಚರಿಯಿಂದ ತಪ್ಪಿಸ್ಕೋಬೇಕು, ಅಷ್ಟೇ ಅಲ್ಲದೆ ಬೇರೆ ಪ್ರಾಣಿಗಳನ್ನು ಕೂಡ ಬಚಾವ್ ಮಾಡ್ಬೇಕು ಅನ್ನೋ ಒಂದು ಆಲೋಚನೆಯಿಂದ ಒಂದು ಉಪಾಯ ಹೂಡ್ತು. ತನ್ನ ಸರದಿ ಇರೋ ದಿವಸ ಚಿಂಟು ಆಟ ಆಡ್ಕೊಂಡು ನಿಧಾನವಾಗಿ ತನ್ನದೇ ಸಮಯ ತಗೊಂಡು ಸಿಂಹದ ಗುಹೆಯ ಮುಂದೆ ಹೋಗಿ ತಲುಪ್ತು. ಚಿಂಟು ಅಷ್ಟು ತಡವಾಗಿ ಗುಹೆಯ ಮುಂದೆ ಬಂದಿದ್ದಕ್ಕೆ ಕೋಪಗೊಂಡಿದ್ದ ಭೈರ ಅಲ್ಲಿನ ಗಿಡಮರಗಳೆಲ್ಲ ನಡುಗುವಂತೆ ಗರ್ಜಿಸಿ, ನನ್ನನ್ನು ಇಷ್ಟು ಹೊತ್ತು ಕಾಯಿಸ್ತಿಯಲ್ಲ, ನಿಂಗೆಷ್ಟೋ ಧೈರ್ಯ ಅಂತ ಕೇಳಿದಾಗ ಚಿಂಟು ತುಂಬಾ ಭಯಗೊಂಡಂತೆ ನಟಿಸ್ತು. ಆಗ ಇನ್ನೂ ಸಿಟ್ಟಾದ ಭೈರ, ನೀನ್ ತುಂಬಾ ತಡ ಮಾಡ್ದೆ, ನನ್ನ ಆಜ್ಞೆನ ಉಲ್ಲಂಘಿಸಿದ್ರೆ ಏನ್ ಶಿಕ್ಷೆ ಅಂತ ನಿಂಗೆ ಗೊತ್ತಲ್ವಾ ಅಂತ ತನ್ನ ಮನುಚಾದ ಹಲ್ಗಳನ್ನು ತೋರಿಸ್ತಾ ಗುಡುಕ್ತು. ಆಗ ಚಿಂಟು ವಿನಮ್ರವಾಗಿ, ಕಾಡಿನ ರಾಜನೇ, ಬಲಶಾಲಿಯಾದ ಭೈರನೇ, ನನ್ ದಯವಿಟ್ಟು ಕ್ಷಮಿಸು, ನಾನ್ ತಡವಾಗಿ ಬಂದಿದ್ರಲ್ಲಿ ನಂದೇನೂ ತಪ್ಪಿಲ್ಲ. ನಾನು ಇಲ್ಲಿಗೆ ಬರುವಾಗ ದಾರಿಯಲ್ಲಿ ಇನ್ನೊಂದ್ ಸಿಂಹ ನನ್ ಮೇಲೆ ಆಕ್ರಮಣ ಮಾಡ್ತು. ಆ ಸಿಂಹ ಈ ಕಾಡಿನ ನಿಜವಾದ ರಾಜ ನಾನೇ ಅಂತ ಹೇಳಿದ್ದಷ್ಟೇ ಅಲ್ಲದೆ ನನ್ನನ್ನು ತಿನ್ನೋ ಕೂಡ ಬಂದ್ಬಿಡ್ತು. ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಬರೋದ್ರಲ್ಲಿ ಇಷ್ಟು ಸಮಯವಾಯ್ತು ಮಹಾಪ್ರಭು, ಕ್ಷಮಿಸು ಅಂತ ಹೇಳ್ತು. ಚಿಂಟು ಮಾತ್ ಕೇಳಿ ಭೈರನ ಅಹಂಕಾರಕ್ಕೆ ಧಕ್ಕೆ ಬಂದಂತಾಯ್ತು. ಆಗ ಸಿಟ್ಟಿಂದ ಭೈರ, ಏನಂದೆ, ಇನ್ನೊಂದ್ ಸಿಂಹನೇ? ಆ ಸಿಂಹ ರಾಜನೇ, ಅದು ನನ್ ಕಾಡಲ್ಲಿ ಅದ್ ಹೇಗೆ ಸಾಧ್ಯ? ಆ ಮೋಸಗಾರ ಸಿಂಹ ಎಲ್ಲಿದೆ ಅಂತ ನಂಗೆ ತೋರ್ಸು ಅಂತ ಹೇಳ್ತು.
ಒಪ್ಕೊಂಡು ಚಿಂಟು ಭೈರನನ್ನ ಒಂದು ಕಾಡಿನ ಒಳಗೆ ಪರಿಶುದ್ಧವಾದ ನೀರಿನಿಂದ ತುಂಬಿರೋ ಒಂದು ಹಳೇ ಬಾವಿ ಮುಂದೆ ಕರ್ಕೊಂಬಂತು. ಹಾಗೂ ಮೆತ್ತಗೆ ಹೇಳ್ತು, ಮಹಾರಾಜ, ಆ ಸಿಂಹ ಈ ಬಾವಿ ಒಳಗೆ ಅಡಕೊಂಡಿದೆ. ಅಷ್ಟೇ ಅಲ್ಲದೆ ಬಾವಿ ಕಡೆ ಕೈ ಮಾಡಿ ಹಿಂಗೆ ತೋರಿಸ್ತು. ಭೈರ ಬಾವಿಯೊಳಗ್ ಬಗ್ ನೋಡಿದಾಗ ಅದಕ್ಕೆ ತನ್ನದೇ ಆದ ಪ್ರತಿಬಿಂಬ ಕಾಣಿಸ್ತು. ಅದು ಬೇರೆ ಸಿಂಹನೇ ಇರ್ಬೇಕು ಅನ್ಕೊಂಡು ಕೋಪದಿಂದ ಭೈರ ಗರ್ಜಿಸ್ತು. ಆಗ ಪ್ರತಿಬಿಂಬ ಕೂಡ ಗರ್ಜಿಸ್ತು. ಸಿಟ್ಟಿಂದ ಕೆಂಡಮಂಡಲವಾದ ಭೈರ ಆ ಸಿಂಹದೊಂದಿಗೆ ಹೋರಾಡಕ್ಕೆ ಬಾವಿಯೊಳಗೆ ಹಾರೇ ಬಿಡ್ತು. ಬಾವಿ ನೀರ್ ಆ ಕಡೆ ಈ ಕಡೆ ಚಿಂಬಿಡ್ತು. ನೀರಿನೊಂದಿಗೆ ಗುದ್ದಾಡ್ತಾ ಬಾವಿ ಆಳ ತಲುಪಿದ ಭೈರನಿಗೆ ಮತ್ತೆ ಮೇಲ್ ಬರಕ್ಕೆ ಆಗ್ಲೇ ಇಲ್ಲ. ಹೀಗೆ ಬಲಿಷ್ಠವಾದ ಭೈರ ನೀರಿನ ಪಾಲಾಗ್ ಹೋಯ್ತು. ಆಗ ಬಾವಿಯಲ್ಲಿ ಬಗ್ ನೋಡಿ ಚಿಂಟು, ಭೈರ, ನಿನ್ನ ಅಹಂಕಾರಕ್ಕೆ ನೀನೇ ಬಲಿ ಆಗ್ಬಿಟ್ಟೆ ಅಂತ ಹೇಳಿ ಈ ಸಂತೋಷದ ಸುದ್ದಿನ ಬೇರೆ ಪ್ರಾಣಿಗಳ ಜೊತೆ ಹಂಚ್ಕೊಳ್ಳಕ್ಕೆ ವಾಪಸ್ ಬಂತು. ಚಿಂಟುನ ಚತುರತೆ ಮೆಚ್ಚಿದ ಇಡೀ ಕಾಡು ಸಂಭ್ರಮಿಸ್ತು. ಎಲ್ಲ ಪ್ರಾಣಿಗಳು ಚಿಂಟುನ ನೀನೊಬ್ಬ ನಾಯಕ ಅಂತ ಕೊಂಡಾಡಿದ್ವು. ಮಕ್ಕಳೇ, ಹಾಗೇನೆ ಶಕ್ತಿಗಿಂತ ಯುಕ್ತಿನೇ ಮೇಲು. ಚಿಂಟು ಹೇಗೆ ಚಿಕ್ಕದಾಗಿದ್ರು ಕೂಡ ತನ್ನ ಬುದ್ಧಿಮತ್ತೆ ಹಾಗೂ ಚಾತುರ್ಯತೆಯಿಂದ ಅಂತ ಬಲಿಷ್ಠವಾಗಿ ದೊಡ್ಡದಾಗಿದ್ದ ಸಿಂಹನ್ನೇ ಜಯಿಸ್ತೋ, ಹಾಗೆ ನಾವು ಕೂಡ ಯುಕ್ತಿಯಿಂದ ಜೀವನದಲ್ಲಿ ಮುಂದೆ ಬರಬೇಕು.